ನೀವು ನಾನು ಹೇಳ್ದಾಗೆ ಮಾಡಿ. ಯಾಕೆ ಅಂತ ಈಗ ಬೇಡ, ಇನ್ನೊಂದು ದಿನ ಹೇಳ್ತೀನಿ ನಿನಗೆ ಎಂದ ಶ್ರೀ ಕೂದಲು ಮೇಲೇರಿಸಿ ಕೋಣೆಗೆ ನಡೆದ. ನಡೆದಿದ್ದೆಲ್ಲವನ್ನೂ ನೋಡಿ ಕೇಳಿದ ಕೇಶವನಿಗೆ ಕೊಂಚ ಬೇಸರವಾದರೂ ಪರವಾಗಿಲ್ಲ ಎಂದುಕೊಂಡ. ಶ್ರೀರಾಮನಿಗೆ ಟೀ ಹಿಡಿದುಕೊಂಡು ಕೋಣೆಗೆ ಬಂದಳು ಜಾನಕಿ. ಜೋಕಾಲಿಯಲ್ಲಿ ಕುಳಿತು ಒಂದೇ ಕಡೆ ನೋಡುತ್ತಿದ್ದ ಶ್ರೀ. ಶ್ರೀ, ಯಾಕೆ ಹೀಗೆ ಸುಮ್ಮನೆ ಕೂತಿದ್ದೀರಾ? ಟೀ ಕುಡಿಯೋಕ್ಕೂ ಕೆಳಗೂ ಬಂದಿಲ್ಲ ಯಾಕೆ? ಅವನ ಮುಂದೆ ಟೀ ಹಿಡಿದು ಕೇಳಿದಳು. ಟೀ ಕಪ್ ಕೈಗೆ ತೆಗೆದುಕೊಂಡು, ಜಾನಕಿಯವರೇ, ನೀವು ನನಗೆ ಅಣ್ಣನ ಹತ್ರ ಜೂಜಾಡೋಕ್ಕೆ ಕುಡಿಯೋಕೆ ಅಷ್ಟೊಂದು ದುಡ್ಡು ಹೇಗೆ ಬರುತ್ತೆ ಅಂತ ಕೇಳಿದ್ರಿ ಮೊನ್ನೆ, ನೆನಪಿದೆಯಾ? ಕೇಳಿದ ಅವಳ ಮುಖ ನೋಡಿ. ಹಾಂ ಶ್ರೀ, ನೆನಪಿದೆ. ಯಾಕೆ, ಏನಾಯಿತು? ಅದು ಹೇಗೆ ಅಂತ ಇವತ್ತು ಗೊತ್ತಾಯಿತು. ಟೀ ಕುಡಿಯುತ್ತಾ ನಿಧಾನವಾಗಿಯೇ ಮಾತನಾಡಿದ ಶ್ರೀ. ಹೇಗೆ? ತಿಳಿಯುವ ಕುತೂಹಲದಿಂದ ಕೇಳಿದಳು ಅವಳು. ಈಗ ಆ ರಾಜಣ್ಣ ಅಪ್ಪನ ಹತ್ರ ದುಡ್ಡು ಕೇಳಿಕೊಂಡು ಬಂದಿದ್ನಲ್ಲ, ಅವನನ್ನು ಕಳಿಸಿದ್ದು ಅಣ್ಣನೇ. ಇವನಷ್ಟೇ ಅಲ್ಲ, ಈಗಿನವರೆಗೂ ಅಪ್ಪನ ಹತ್ರ ಸಾಲ ತಗೊಂಡಿರೋರಲ್ಲಿ ಅರ್ಧ ಜನನ ಅಣ್ಣನೇ ಕಳಿಸಿರೋದು. ಶ್ರೀ, ನಿಮಗಿದೆಲ್ಲ ಹೇಗೆ ಗೊತ್ತಾಯಿತು? ನೀವವತ್ತು ಅಣ್ಣಂಗೆ ಅಷ್ಟೊಂದು ಹಣ ಹೇಗೆ ಬರುತ್ತೆ ಅಂತ ಕೇಳಿದಾಗ ಅವನ ಮೇಲೆ ಒಂದು ಕಣ್ಣಿಟ್ಟಿದ್ದೆ. ಹೀಗೆ ಇವತ್ತು ಅವನ ಹಿಂದೆನೇ ಹೋದಾಗ ರಾಜಣ್ಣನಿಗೆ ಹೇಳ್ಕೊಡ್ತಿದ್ದ, ಹೋಗಿ ಅಪ್ಪಯ್ಯನ ಹತ್ರ ಹೀಗೆ ಹೇಳು, ಅವರು ದುಡ್ಡು ಕೊಡ್ತಾರೆ, ತಗೊಂಡು ಬಾ ಅಂತ. ಆಗ ಇವನ್ನೆಲ್ಲ ಮಾಡೋದನ್ನು ಅಲ್ಲಿರೋ ಒಬ್ಬನ್ನ ಹಿಡಿದು ಬಾಯಿ ಬಿಡಿಸಿದೆ. ಕೂದಲು ಮೇಲೇರಿಸಿ ಎರಡು ಹೆಜ್ಜೆ ಮುಂದೆ ನಡೆದ ಶ್ರೀ. ಶ್ರೀ, ಭಾವ ಕಳಿಸಿರೋರೆಲ್ಲ ಬಂದು ಮಾವಯ್ಯನ ಹತ್ರ ಸಾಲ ತಗೊಂಡ್ರೆ ಅದು ಅವ್ರ.